ಕೃಪಾಶೀರ್ವಾದ ಮತ್ತು ಅಪ್ಪಗಳ ಆಶೀರ್ವಾದ ಹೆಂಗದ ಅಂತ ಕೇಳಿದ್ರೆ, ಅವ್ರು ಮೊದಲು ಇಲ್ಲ ಅಂದ್ರು. ಆ ಬಳಿಕ ಯಾರ ಮಟ್ಟದ ಮೇಲೆ ಮಾಡಿರಿ ಅಂತ ಕೇಳಿದ್ರು, ಉದಯಲಿಂಗ ನಾಗಠಾಣದ ಉದಯಲಿಂಗನ ಮಟ್ಟದ ಮೇಲೆ ಮಾಡಿದೇವ್ರಿ ಅಂದ ತಕ್ಷಣ ನೀವು ಮೊದಲೇ ಹೇಳ್ಬೇಕಾಗಿತ್ರಿ ಬುದ್ಧಿ ಅಂದ್ಬಿಟ್ರು ಅವ್ರು. ಮಲ್ಲಿಕಾರ್ಜುನ್ ಪ್ರತಾಪದವರು, ಯಾಕ್ರಿ ನಿಮಗೂ ಆ ಮಟ್ಟಕ್ಕೆ ಏನು ಸಂಬಂಧ ಅಂದೆ ನಾನು. ನಾನು ಸಣ್ಣವಿದ್ದಾಗ ಅಪ್ಪಗಳ ಜೊತೆಗೆ ನಾನು ಪುರಾಣಕ್ಕೆ ಹೋಗಿನ್ರಿ, ಅಪ್ಪಗಳ ನನ್ಗೆ ಆಶೀರ್ವಾದ ಮಾಡ್ಯಾರ, ಎಷ್ಟು ಎತ್ತರಕ್ಕೆ ಬೆಳೆದೀನಿ ನಾನು ಅಂದ್ರು. ನಿಮ್ಮ ಜೊತೆ ಪುರಾಣ ಮಾಡ್ಯಾರಂತ್ರಿ ಬುದ್ಧಿಯವರು ಮಲ್ಲಿಕಾರ್ಜುನ್ ಪ್ರತಾಪದವರು. ಅವರು ಬರುವವರಿದ್ರು, ಸಮಯ ಇರಲಿಲ್ಲ ಅವರಿಗೆ. ಅವ್ರು ಹೇಳಿದ್ರು, ನಾನು ಎಲ್ಲ ಕೆಲಸ ಬಿಟ್ಟು ನಾನು ಸಂಗೀತ ನಿರ್ದೇಶನವನ್ನು ಮಾಡ್ತೀನಿ, ಮತ್ತು ಮೂರು ದಿವಸ ಅಲ್ಲ ನನಗೆ ಹದಿನೈದು ದಿವಸ ಕೊಡ್ರಿ, ಯಾಕಂದ್ರೆ ಬೇರೆ ಇದ್ರೆ ನಾನು ಒಂದೊಂದು ದಿವಸನಾಗ ಒಂದೊಂದು ಸಂಗೀತ ಕೊಡ್ತೀನಿ, ಆದ್ರೆ ಇದು ನಮ್ಮ ಮಠ ಅದ, ಅಪ್ಪಗಳು ನನಗೆ ಆಶೀರ್ವಾದ ಮಾಡಿದ್ಮೇಲೆ ಬೆಳೆದೀನಿ, ನಾನು ನನಗೆ ಸಮಂಜಸ ಆಗುವಂಥದ್ದು ನಾನು ಕೊಡ್ಬೇಕಾದ್ರೆ ಹದಿನೈದು ದಿವಸ ಬೇಕಂದ್ರು. ಅವ್ರು ಬಹಳ ಉತ್ತಮ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಮತ್ತೆ ಮಾರುತಿ ಕಾಸರ್ಕರ್, ಮಾರುತಿ ಮಿರಜ್ಕರ್ ಅಂತ ತಾವೆಲ್ಲ ಕೇಳಿರಿ, ಸಿನಿಮಾ ಮ್ಯೂಸಿಕ್ ಡೈರೆಕ್ಟರ್ ಅದಾರ ಅವರು. ಅವ್ರ ಕಡೆಯಿಂದ ಮ್ಯೂಸಿಕ್ ಡೈರೆಕ್ಟ್ ಮ್ಯೂಸಿಕ್ ಅದ ಸಂಯೋಜನೆಯನ್ನು ಮಾಡಿಸೀವಿ. ಸಂ ಗಾ ಧ್ವನಿಯನ್ನು ಯಾರು ದಾನ ಮಾಡಿದ್ದಾರೆ ಅಂದ್ರೆ ಅಜಯ್ ವಾರಿಯರ್ ಅವರು, ಪವಿತ್ರ ಅತ್ರೇ ಮೇಡಮ್ ಅವರು, ಮನೋಜಮ್ ಅವರು ಕೊಟ್ಟಿದ್ದಾರೆ. ಮತ್ತೆ ಒಂದು ಹಾಡು ಇನ್ನೂ ಬಿಡುಗಡೆ ಆಗಿಲ್ಲ. ಅದು ಯಾಕೆ ಬಿಡುಗಡೆ ಆಗಿಲ್ಲ ಅಂದ್ರೆ ನಾವು ಹಠ ಹಿಡಿದು ಕುಂತೀವಿ. ಯಾರ ಕಡೆಯಿಂದ ಅಂದ್ರೆ ರಾಜೇಶ್ ಕೃಷ್ಣನ್ ಸರ್ ಕಡೆಯಿಂದನೇ ಹಾಡಿಸ್ಬೇಕಂತ ಹಠ ಹಿಡಿದು ಕೂತೀವಿ. ಅವರಿಗೆ ಸಾಹಿತ್ಯವೂ ಕೊಟ್ಟಿವಿ, ಸಂಗೀತವೂ ಕೊಟ್ಟಿವಿ. ಅವ್ರು ಯು ಎಸ್ ದಾಗದಾರ, ಅವ್ರು ಬಂದ ಕೂಡಲೇ ಅದನ್ನು ಧ್ವನಿ ಸುರುಳಿ ಮಾಡಿ ಕಳಿಸ್ತೀನಿ ಅಂತ ಹೇಳಿದಾರೆ. ಈಗ ಏಳು ಧ್ವನಿ ಸುರುಳಿ ಹೊರಗದಾವ, ಇನ್ನೂ ಒಂದು ಬಂದಿಲ್ಲ. ರಾಜೇಶ್ ಕೃಷ್ಣನ್ ಸರ್ ಕಡೆಯಿಂದ ಅದನ್ನು ಹಾಡಿಸ್ತಾ ಇದ್ದೀವಿ. ಇದರಿಂದ ನನಗಾದ ಲಾಭ ಏನು, ಅದರ ಕುರಿತು ಎರಡು ಮಾತು ಹೇಳಬೇಕು. ನಿಮ್ಗೆ ಗೊತ್ತದ, ನಾನು ಪ್ರತಿ ಸಲ ಹೇಳ್ತಾ ಬಂದಿದ್ದೀನಿ. ಏನು ಹೇಳೀನಿ ಅಂದ್ರೆ, ಅಪ್ಪಗಳ ಆಶೀರ್ವಾದ ಆದ ಬಳಿಕ ನಾನು ಮೊದಲನೇ ವೇದಿಕೆ ಮೇಲೆ ಅಪ್ಪಗಳು ಇದ ರೂಮ್ನೊಳಗೆ ಕುಂತಿದ್ವಿ ಮಾತಾಡ್ಕೋತ, ಅಲ್ಲೊಂದು ಇಲ್ಲೊಂದು ಕಾರ್ಯಕ್ರಮ ಇರ್ತಾವ್ರಿ ಬುದ್ಧಿ ಅಂತಂದಾಗ ಅಪ್ಪಗಳು ಆಶೀರ್ವಾದ ಮಾಡಿದ್ರು. ಇದು ಸಾಕಷ್ಟು ಸಲ ಹೇಳಿದ್ದೀನಿ, ಇದು ಸುಮ್ಮನೆ ಪೀಠಿಕೆ ಅಂತ ಹೇಳ್ತಾ ಇದ್ದೀನಿ. ಅಪ್ಪಗಳು ಹೇಳಿದ್ರು, ಇನ್ ಮ್ಯಾಲ ಒಂದು ಅಲ್ಲೊಂದು ಇಲ್ಲೊಂದು ಅಲ್ಲಪ್ಪ, ನಿನಗೆ ಬಿಡುವಿಲ್ಲದ ಕಾರ್ಯಕ್ರಮ ಬರ್ತಾವ ಅಂತ ಆಶೀರ್ವಾದ ಮಾಡಿದ್ರು. ನನಗೆ ಬಿಡುವಿಲ್ಲದ ಕಾರ್ಯಕ್ರಮಗಳಾಗ್ತಾವ. ಎದರಿಂದ ಅಂದ್ರೆ ಅಪ್ಪಗಳ ಆಶೀರ್ವಾದ. ಆ ಬಳಿಕ ನಾನು ಸಾಹಿತ್ಯವನ್ನು ರಚನೆ ಮಾಡಿ ಅಪ್ಪಗಳ ಹತ್ತಿರ ಬಂದು ತೋರಿಸ್ತೀವಿ. ತೋರಿಸಿದಾಗ ಸಾಹಿತ್ಯದೊಳಗೆ ಏನೂ ಸ್ವಲ್ಪನೂ ಚೇಂಜ್ ಮಾಡಲಿಲ್ಲ ಅಪ್ಪಗಳು. ನೋಡಿದ್ರು, ಬಹಳ ಆನಂದಪಟ್ಟು ನೋಡಿದ್ರು. ಅರ್ಧ ಗಂಟೆ ಪೌಣ ಗಂಟೆ ನೋಡಿದ್ರು, ನಲ್ವತ್ತು ನಿಮಿಷ ನೋಡಿ ಏನೂ ಚೇಂಜ್ ಮಾಡಲಿಲ್ಲ. ಏನು ಚೇಂಜ್ ಮಾಡಿದ್ರು ಅಂದ್ರೆ ಒಂದು ಕಡೆ ಹೆಸರ ತಪ್ಪಿತ್ತಷ್ಟೇ, ಅದೊಂದು ಹೆಸರ ಚೇಂಜ್ ಮಾಡಿದ್ರು. ಕೆಲವೊಂದು ಶಬ್ದದೊಳಗೆ ಅಕ್ಷರ ಟೈಪ್ ಮಾಡುವಾಗ ದೋಷ ಆಗಿತ್ತು, ಟೈಪ್ ತಿದ್ದಿ ಕೊಟ್ಟರು. ಬರೀ ಹೆಂಗಂದ್ರೆ ಸುಮ್ಮನೆ ಹಿಂಗೆ ನೋಡಿ ನೋಡಿದ್ರಾಗ ಇದೊಂದು ಅಕ್ಷರ ತಪ್ಪದ ನೋಡಂತ ಬಿಡೋರು. ಅಷ್ಟು ತೀಕ್ಷ್ಣ ಬುದ್ಧಿ ಅವ್ರದ್ದು.
ಅಷ್ಟನ್ನ ಮಾತ್ರ ಮಾಡಿದ್ರು. ಮಾಡಿದ ಬಳಿಕ ಅಪ್ಪಗಳು ಒಂದು ಮಾತು ಹೇಳಿದ್ರು. ಏನ್ ಹೇಳಿದ್ರು ಅಂದ್ರೆ, ಇದು ಕ್ವಿಕ್ ಆಕ್ಷನ್ ಹೆಂಗಿರ್ತದ ನೋಡ್ರಿ, ಅವರಲ್ಲಿ ಶಕ್ತಿ ಅಂತದ್ದು, ಅವ್ರ ಆಶೀರ್ವಾದದ ಬಲ ಎಂಥದ್ದು ನಿಮಗೂ ಗೊತ್ತಾಗ್ಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ, ವರ್ಣಿಸ್ಲಿಕ್ಕೆ ಹೇಳೋದಿಲ್ಲ. ನನ್ನ ಸ್ವಭಾವ ನಿಮಗೂ ಗೊತ್ತು, ನಾನು ಚಿರಪರಿಚಿತದೇನೆ. ಅಪ್ಪಗಳು ಏನ್ ಹೇಳಿದ್ರು ಅಂದ್ರೆ, ಸಾಹಿತ್ಯ ಬಹಳ ಅದ್ಭುತ ಆಗ್ಯಾವ ಶಿವಾನಂದ, ಅದ್ಭುತ ಸಾಹಿತ್ಯ, ನಾ ಕಂಡಂತೆ ಅದ್ಭುತ ಸಾಹಿತ್ಯ. ಎಲ್ಲರೂ ಈಗ ಏನ್ ಸಾಹಿತ್ಯ ಮಾಡತ್ತಾರೆ ಅಂದ್ರೆ ಕಾಪಿ ಮಾಡ್ತಾರೆ, ಒಂದೂ ನಿನ್ನಲ್ಲಿ ಕಾಪಿ ಇಲ್ಲ, ನೀನು ಬಹಳ ಎತ್ತರಕ್ಕೆ ಬೆಳಿತೆಪ್ಪ, ನಿನ್ನ ಸಾಹಿತ್ಯ ಶ್ರೇಷ್ಠ ಸಾಹಿತ್ಯ ಆಗ್ತಾವಂತ ಅಂದ್ರು. ಧ್ವನಿ ಸುರುಳಿ ಮಾಡಿಕೊಂಡು ಒಂದೇ ಒಂದು ಸಾಂಗ್ ಅವರು ಸುಮ್ಮನೆ ಟೆಸ್ಟಿಗಂತ ಹೊರಗೆ ಬಿಟ್ಟಾರೆ. ವಿಶೇಷ ಏನಾಗ್ಯದಂದ್ರೆ, ನಾಲ್ಕು ಮಠಗಳ ಸಾಹಿತ್ಯ ರಚನೆ ಮಾಡ್ಲಿಕ್ಕೆ ಈಗಾಗಲೇ ನಮಗ ಅವರು ಆ ವಿನಂತಿಯನ್ನ ಮಾಡಿಕೊಂಡಾರ. ಅದರೊಳಗೂ ಒಂದು ಶ್ರೇಷ್ಠ ಮಠ ಕನ್ನಡ ನಾಡಿನೊಳಗೆ ಯಾವ ಮಠ ಅಂದ್ರೆ ಹಾರ್ಕೋಡದ ಮಠದ ಸಾಹಿತ್ಯ ರಚನೆ ಮಾಡ್ಲಿಕ್ಕೆ ನಮ್ಮನ್ನ ಅಪ್ಪುಗಳು ಆ ಆದೇಶವನ್ನು ಕೊಟ್ಟಾರ. ಎದರಿಂದ ಇದು ನನ್ನಿಂದ ಅಂತಲ್ಲ, ಅಪ್ಪಗಳ ಆಶೀರ್ವಾದನಂತ ಇದು ಬಂದದಂತ ಹೇಳಕತ್ತೀನಿ ನಾನು. ಅವರ ಆಶೀರ್ವಾದ ಬಹಳ ದೊಡ್ಡದು, ಅವರಲ್ಲಿ ಬಹಳ ದೊಡ್ಡ ಶಕ್ತಿ ಅದ. ನೀವು ಕೂಡ ನಂಬಿ ನಂಬಿಕೆ ಇಟ್ಟಿರಿ, ನನಗೆ ಗೊತ್ತದ, ನನಗಿಂತಲೂ ನೀವು ಹೆಚ್ಚು ನಂಬಿಕೆ ಇಟ್ಟಿರಿ, ಅದಕ್ಕಂತಲೇ ನೀವೆಲ್ಲರೂ ಆನಂದವನ್ನು ಅನುಭವಿಸ್ಲಿಕ್ಕತ್ತೀರಿ. ಆ ಅಪ್ಪಗಳ ಆಶೀರ್ವಾದ ಹೀಗೇ ಇರಲಿ, ನಮ್ಮ ಮೇಲೆ ಇರಲಿ, ನಿಮ್ಮ ಮೇಲೆಯೂ ಇರಲಿ. ಮತ್ತೆ ಇನ್ನೊಂದು ಒಂದು ಹೇಳಬೇಕು, ಅಪ್ಪಗಳು ಹೇಳಿದ್ರಲ್ಲ, ನೀವು ಬಹಳ ಎತ್ತರಕ್ಕೆ ಬೆಳೀತಪ್ಪ, ನಾಡಿಗೆ ಆ, ನೀನು ಹೆಸರು ಮಾಡ್ತಿ ಅಂತ ಹೇಳಿದ್ರು. ಅದರ ಪ್ರಕಾರ ನಾಲ್ಕು ಮಠದ ಸಾಹಿತ್ಯ ರಚನೆಗೆ ಬಂದವ. ಇನ್ನೊಂದು ಏನಂದ್ರೆ ನಾನು ಹೇಳಲೇಬೇಕು, ಬುದ್ಧಿ ನೀವು ಆಶೀರ್ವಾದ ಮಾಡಿದ ಬಳಿಕ ನಾಳೆ ಇಪ್ಪತ್ತನೆಯ ತಾರೀಕಿಗೆ ಕರ್ನಾಟಕ ಘನ ಸರ್ಕಾರ ಕೊಡುವಂಥ ಸಾಂಸ್ಕೃತಿಕ ಮತ್ತು ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯವರು ವರ್ಷಕ್ಕೆ ಒಂದು ಸಲ ಶ್ರೇಷ್ಠ ಸಾಧಕರಿಗೆ ಕೊಡುವಂಥ ಪ್ರಶಸ್ತಿಯೊಳಗ ಐವತ್ತು ಜನರೊಳಗ ನನ್ನನ್ನು ಕೂಡ ಪ್ರಶಸ್ತಿಗೆ ಆಯ್ಕೆ ಮಾಡಿದಾರ. ಅದು ಅವರ ಆಶೀರ್ವಾದ. ಮತ್ತೆ ನಾವು ಎಲ್ಲಿ ಲಾಬಿ ಮಾಡಿಲ್ಲ, ನನಗೆ ಗೊತ್ತೂ ಇರಲಿಲ್ಲ ಅದು ಹಿಂಗೆ ಪ್ರಶಸ್ತಿ ಕೊಡ್ತಾರಂತ ಗೊತ್ತೂ ಇರಲಿಲ್ಲ. ಆದ್ರೆ ಒಬ್ಬ ಪೂಜ್ಯರು ಅವರು ನಮ್ಮ ಹೆಸರನ್ನ ನಾಮಿನೇಟ್ ಮಾಡ್ಯಾರಂತ, ಅವ್ರ ಹೆಸರು ಹೇಳ್ಬೇಡ ಅಂತ ಹೇಳ್ಯಾರ. ಯಾಕೆ ಹೇಳ್ಬೇಡ ಅಂದ್ರೆ ಕಿರಿಕಿರಿ ಆಗ್ತಾವಂತ್ರಿ ಬುದ್ಧಿ ಅವರಿಗೆ, ಹೆಸರು ಹೇಳ್ಬೇಡ ಅಂತ ಹೇಳ್ಯಾರ. ಹೀಗಾಗಿ ನಾನು ಹೆಸರು ಹೇಳ್ತಾ ಇಲ್ಲ. ನಾಮಿನೇಟ್ ಆಗಿ ಅದು ಲೆಟರ್ ಬಂದ ಬಳಿಕ ನನಗೆ ಫೋನ್ ಮಾಡಿ ಹೇಳ್ಯಾರ, ಹಿಂಗೆ ಹಿಂಗೆ ಶಿಫಾರಸ್ ಮಾಡಿದ್ದೇವ್ರಿ ನಿಮ್ಮ ಹೆಸರ, ಅದು ಜ್ಞಾನ ಭಾಸ್ಕರ ಅನ್ನೋ ಪ್ರಶಸ್ತಿಗೆ ನಿಮ್ಮನ್ನು ಆಯ್ಕೆ ಮಾಡಿದಾರೆ ಅಂತ ಹೇಳಿದಾರೆ. ಅವಾಗ ನನಗೆ ಅನಿಸ್ತು, ಇದು ಅಪ್ಪಗಳು ಮೊನ್ನೆ ಕುಂತ ಹೇಳ್ಯಾರ, ನಾಡಿಗೆ ಪರಿಚಯ ಆಗ್ತೇಪ್ಪ ಅಂತ ಹೇಳ್ಯಾರ, ಅದ್ರ ಫಲ ಅಂತ ಹೇಳ್ತೀನಿ. ಇದರ ಶ್ರೇಯಸ್ಸು ಯಾರಿಗಾದ್ರೂ ಸಲ್ಲಬೇಕಾಗಿತ್ತಂದ್ರೆ ಅದು ನನಗಲ್ಲ, ನನ್ನಂತ ಅಲ್ಪನಿಗಲ್ಲ, ಮಹಾತ್ಮರು ಪುಣ್ಯಾತ್ಮರ ಆಶೀರ್ವಾದಕ್ಕೆ ಅವರಿಗೆ ಈ ಕಾಣಿಕೆಯನ್ನು ನಾನು ಸಮರ್ಪಿಸ್ತಾ ಇದ್ದೀನಿ. ಹೀಗಾಗಿ ಪುಣ್ಯಾತ್ಮರೇ, ನೀವು ಕೂಡ ಬಹಳ ಸಂತೋಷದಿಂದ ಪೂಜ್ಯರ ಪ್ರವಚನವನ್ನು ಆಲಿಸ್ತಾ ಇದ್ದೀರಿ. ಅಪ್ಪಗಳ ಆಶೀರ್ವಚನ ನಿಮಗೆ ದಿನನಿತ್ಯ ಸಿಗ್ತಾ ಇದೆ. ನಾನು ತೆಲಸಂಗ ಗ್ರಾಮದೊಳಗೆ ನಮ್ಮ ಕಾರ್ಯಕ್ರಮ ನಡೆದದ, ಅಪ್ಪಗಳ ಆಶೀರ್ವಾದದಿಂದ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆದದ. ನೀವೆಷ್ಟು ಪ್ರೀತಿಯಿಂದ ಸ್ವೀಕಾರ ಮಾಡಿರಲ್ಲ ನನ್ನನ್ನು. ನಾನು ಮೊದಲನೇ ಸಲ ಹೋಗಿ ಹೋಗಿದ್ದೀನಿ ಅಲ್ಲಿ, ಅವರು ಕೂಡ ನಿಮ್ಮಷ್ಟೇ ಪ್ರೀತಿಯಿಂದ ಸ್ವೀಕಾರ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಅವರ ಆಶೀರ್ವಾದ, ಗುರುದೇವರ ಆಶೀರ್ವಾದ. ಪೂಜ್ಯರಿಗೆ ನಮ್ಮ ಮೇಲೆ ಇಟ್ಟಂತ ಗೌರವ ಹಾಗೆಯೇ ಅವರ ಮೇಲೆ ಇಟ್ಟು ಎಲ್ಲ ಕಲಾವಿದರಿಗೂ ಕೂಡ ನೀವು ಹರಿಸ್ತಾ ಇರಿ ಅಂತ ಹೇಳ್ತಾ, ಈಗ ಧ್ವನಿ ಸುರುಳಿ ಬಿಡುಗಡೆ ಕಾರ್ಯಕ್ರಮಕ್ಕಿಂತ ಮುಂಚಿತವಾಗಿ ನಮ್ಮೂರಿನ ಸದ್ಭಕ್ತರೆಲ್ಲರೂ ಅಪ್ಪಗಳಿಗೆ ಅಳಿಲು ಸೇವೆಯಾಗಿ ಒಂದು ಹೂಮಾಲಾರ್ಪಣೆಯನ್ನು ಸಮರ್ಪಣೆ ಮಾಡುವವರಿದ್ದಾರೆ. ಅದಾದ ಬಳಿಕ ಆಗಲಿಲ್ಲ ಅದಾದ ಬಳಿಕ ಯಥಾ ಪ್ರಕಾರ ನಮ್ಮ ನಿರೂಪಕರು ನಿಮ್ಮದೇನು ಕಾರ್ಯಕ್ರಮದ ಅದನ್ನು ನಡೆಸಬೇಕು ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಗುರುಚರಣ ಕಲ್ಪಿಸ್ತೀನಿ. ಎಲ್ಲರಿಗೂ ಶರಣ ಶರಣ.
ಇಲ್ಲಿಯವರೆಗೆ ಇಲ್ಲಿಯವರೆಗೆ ಕರಜಗಿಯ ವೇದಮೂರ್ತಿ ಶಿವಾನಂದ ಶಾಸ್ತ್ರಿಗಳು ನಮ್ಮ ಶ್ರೀಮಠಕ್ಕೂ ಜೊತೆಗೆ ಅವರ ಮೇಲೆ ಆಗಿರ್ತಕ್ಕಂಥ ಪ್ರಭಾವ ಪರಿಣಾಮ ಜೊತೆಗೆ ಅವರ ಒಂದು ಶುಭ ಆಶೀರ್ವಾದದ ಜೊತೆಗೆ ಏನೆಲ್ಲ ಬದಲಾವಣೆಗಳಾಗಿದೆ ಅಂತಕ್ಕಂಥ ವಿಚಾರಗಳನ್ನ ತಮ್ಮ ಮನದಾಳದ ಎಲ್ಲ ವಿಚಾರಗಳನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ದಕ್ಕಾಗಿ ಅವರಿಗೆ ನಮ್ಮ ಶ್ರೀಮಠದ ವತಿಯಿಂದ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸೋಣ. ಈಗ ಕರಜಗಿ ಗ್ರಾಮದ ಸಕಲ ಸದ್ಭಕ್ತರಿಂದ ನಮ್ಮ ಪರಮ ಪೂಜ್ಯ ಶ್ರೀ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ಗೌರವ ಸಮರ್ಪಣೆಯನ್ನ ಸಲ್ಲಿಸಬೇಕೆಂದು ಆ ಭಕ್ತರಲ್ಲಿ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ.